ಏನು ಹೆಸರು ನಿಮ್ಮ ಹೆಸರು?
ನಮ್ಮ ಹೆಸರು ಜಯಂತಿ ಅಂತ ಸರ್.
ಜಯಂತಿ. ಎಷ್ಟಮ್ಮ ವಯಸ್ಸು?
ಹೌದು ಸರ್. ಏಜು ನನಗೆ 50 ಸರ್.
Very good. ಎಷ್ಟು ಜನ ಮಕ್ಕಳು?
ಮಕ್ಕಳು ಒಂದು ಹೆಣ್ಣು ಒಂದು ಗಂಡು.
ಮೊಮ್ಮಕ್ಕಳು ಇರಬಹುದು ಅನ್ಸುತ್ತೆ.
ಇಲ್ಲ ಸರ್, ಮೊಮ್ಮಕ್ಳು ನೋಡ್ತಾ ಇದ್ವಿ. ಒಬ್ಬ ಮಗಳನ್ನ ಹಿಂಗೆ ಏನೋ ಮಾಟ ಮಂತ್ರ ಮಾಡಿ ಸಾಯಿಸ್ಬಿಟ್ರು ಸರ್.
ಓಕೆ.
ನಮ್ ರಿಲೇಷನ್ನೇ.
ಹ್ಞೂ ಹ್ಞೂ.
ಇವಾಗ ಮಗ ಇದ್ದಾನೆ.
ಓಕೆ.
ಮಗನ್ ಮದ್ವೆ ಆಗಿ 2 ವರ್ಷ ಆಯ್ತು.
ಓಕೆ.
ಗಂಡ್ ಮಗು ಒಂದು.
ಓಕೆ.
ಹಿಂಗೆ ಮನೆಯಲ್ಲಿ ಸ್ವಲ್ಪ ನಮ್ಗೆ ಕಿತಾಪತಿ ಸರ್ ಒಂಚೂರು.
ಹ್ಞೂ ಹ್ಞೂ. ಯಜಮಾನ್ರು ಏನು ಮಾಡ್ತಾರೆ?
ಫೇಸ್ಬುಕ್ ಅಲ್ಲಿ ನೋಡಿದ್ವಿ ನಿಮ್ಮನ್ನ.
ಒಳ್ಳೇದಮ್ಮ, ಬಹಳ ಸಂತೋಷ.
ಸರಿ, ನಿಮ್ ಮಾತಾಡೋದೆಲ್ಲ ಕೇಳಿಸ್ಕೊಂಡ್ವಿ.
ಹ್ಞೂ.
ನಮ್ಮ ಸ್ವಲ್ಪ ನಾವು ಓದಿಲ್ಲ ಸರ್ ನಾವು.
ಓಕೆ.
ಅದಕ್ಕೆ ಏನನ್ನ ಸೊಲ್ಯೂಷನ್ ಕೇಳೋಣ ಅಂತ ನಿಮ್ಮ ಹತ್ರ
ಖಂಡಿತವಾಗ್ಲು ಖಂಡಿತವಾಗ್ಲು. ಯಜಮಾನ್ರು ಏನು ಮಾಡ್ತಾರೆ?
ಫೋನ್. ಯಜಮಾನ್ರು ಬಿಟ್ಟು 20 ವರ್ಷ ಆಯ್ತು ಸರ್, ಬೇರೆ ಇನ್ನೊಬ್ರನ್ನ ಸಹವಾಸ ಮಾಡ್ಕೊಂಡು.
Okay, single parent.
ಹಾ, ಸಿಂಗಲ್ ಪೇರೆಂಟ್.
ಏನು ಕೆಲಸ ಮಾಡ್ತೀಯಮ್ಮ?
ನಾನು ಇಲ್ಲಿ ಬ್ಯಾಂಕಲ್ಲಿ ಮಾಡ್ತಾ ಇದ್ದೆ ಸರ್. ಇವಾಗ ಶುಗರ್ ಬಂದ್ಮೇಲೆ ಬಿಟ್ಬಿಟ್ಟೆ.
ಓಕೆ.
RT ನಗರಲ್ಲಿ ಬ್ರಾಂಚಲ್ಲಿ ಮಾಡ್ತಿದ್ದೆ.
ಹ್ಞೂ ಹ್ಞೂ. ಓಕೆ.
ಶುಗರ್ ಸ್ಟಾರ್ಟ್ ಆಯ್ತು, ಮತ್ತೆ ತುಂಬಾ ಮರು ಸರ್ ನನ್ಗೆ.
ಹ್ಞೂ.
ಅದು ಅವ್ರ ಹತ್ರ ತುಂಬಾ ಬೈಸ್ಕೊಂತಿದ್ದೆ, ಅಯ್ಯೋ ಬೇಡ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ವಿ.
ಓಕೆ. ಹ್ಞೂ.
ಹಿಂಗೆ ಸರ್ ಕಷ್ಟಗಳು, ಏನ್ ಮಾಡೋದು, ಚೆನ್ನಾಗ್ ಬದುಕ್ದವ್ರಿಗೆ ಈ ತರ ಕಷ್ಟ ಬಂದ್ಬಿಟ್ರೆ ತುಂಬಾ ಕಷ್ಟ ಅಲ್ಲ ಸರ್.
ಹೌದು ಹೌದಮ್ಮ, ಖಂಡಿತವಾಗ್ಲು, ಡೆಫಿನೆಟ್ಲಿ.
ಹಾ, ಅವರು ಗೌರ್ಮೆಂಟ್ ಜಾಬಲ್ಲಿ ಇದ್ರು.
ಹ್ಞೂ.
ಯಜಮಾನ್ರು ITI company ಗೊತ್ತಲ್ಲ ಸರ್, ಅಲ್ಲಿ ಕೆಲಸ ಮಾಡ್ತಾ ಇದ್ರು ಅವರು, ಮ್ಯಾನೇಜರ್ ಆಗಿದ್ರು.
ಓಕೆ. ಹ್ಞೂ ಹ್ಞೂ
ಹಿಂಗೆ ಅವರು ಗಂಡ ಹೆಂಡತಿ ತೀರ್ಮಾನ ಮಾಡಕ್ ಹೋಗಿ, ಜಗಳ ತೀರ್ಮಾನ ಮಾಡಕ್ ಹೋಗಿ ಇವ್ರನ್ನೇ ಸಹವಾಸ ಮಾಡ್ಕೊಂಬಿಟ್ಲು ಅಮ್ಮ.
ಹ್ಞೂ. ಓಹೋ, ಓಕೆ.
ಆ ತರ ಆಗಿ ನಮ್ದು ಸ್ವಲ್ಪ ಫ್ಯಾಮಿಲಿ ಪ್ರಾಬ್ಲಮ್ ಬಂದ್ಬಿಡ್ತು ಸರ್.
ಸೊ ಈಗ ಕಂಪ್ಲೀಟಾಗಿ ಯಜಮಾನ್ರ ಅಟ್ಯಾಚಲ್ಲಿ ಇಲ್ಲ?
ಅಟ್ಯಾಚ್ ಅಲ್ಲಿ ಇಲ್ಲ ಸರ್. ಮೊನ್ನೆ ಕೂಡ ಒಂದ್ ಸಾವುಕ್ ಹೋದ್ವಿ, ನಿನ್ನೆ ಅಲ್ಲ ಮೊನ್ನೆ ನಮ್ಮ ನಾದ್ನಿ ಮಗಳು ತೀರೋಗ್ಬಿಟ್ರು.
ಓಕೆ.
ಅಲ್ಲಿ ಬಂದಿದ್ರು.
ಹ್ಞೂ
ನಾನ್ ಬಂದಿದ್ಕೆನೆ ಅವ್ರು ನಮ್ಗೂ ಹೇಳಿದ್ರು ಈ ತರ ತೀರೋಗ್ಬಿಟ್ರು ಅಂತ ಹೇಳ್ಬಿಟ್ಟು.
ಹ್ಞೂ. ಓಕೆ.
ಅವರೆಲ್ಲ ಚೆನ್ನಾಗಿ ಮಾತಾಡ್ತಾರೆ ಅವ್ರ ಕಡೆಯವರೆಲ್ಲಾನು.
ಹ್ಞೂ ಹ್ಞೂ.
ಸರಿ, ನಾವು ಹೋದ್ವಿ. ನಾವು ಹೋದ್ರೆ ನಮ್ಮನ್ ನೋಡಿದ ತಕ್ಷಣನೇ ಹೊರಟೋಗ್ಬಿಟ್ರು. ಮುಖ ಕೂಡ ನೋಡಿಲ್ಲ, ಬಾಡಿ ಮುಖ ಕೂಡ ನೋಡಿಲ್ಲ.
ಓಕೆ.
ಆ ತರ ಮಾಡಿ ಇದ್ ಮಾಡಿಬಿಟ್ಟಿದ್ದಾರೆ ಸರ್. ಅವ್ರ ತಲೆ ಕೆಡ್ಸ್ಬಿಟ್ಟವ್ರೆ.
ಹ್ಞೂ ಹ್ಞೂ.
ಹಾ,
ಓಕೆ. ಮಗ ಏನು ಕೆಲಸ ಮಾಡ್ತಾನೆ?
ಮಗ ಹಾರ್ಡ್ವೇರ್ ಇಂಜಿನಿಯರು, ಅವನು ರಾಜಕೀಯದಲ್ಲಿ ಇದ್ದಾನೆ.
ಹ್ಞೂ ಹ್ಞೂ. Very good. Okay
ಅವನ್ಗೂ ಹೇಳ್ಕೊಟ್ಟು ಹೇಳ್ಕೊಟ್ಟು ತುಂಬಾ ತಲೆ ಕೆಡ್ಸಿ ಅವನ್ಗೂ ನನ್ಗೂ ಆಗ್ದಂಗೂನು ಮಾತಾಡಲ್ಲ ಇವಾಗ. ಅವನ ಹತ್ರ ನನ್ನ ಹತ್ರನು ಮಾತಾಡಲ್ಲ. ಅವಾಗೆ ಒಂದ್ 7-8 ತಿಂಗ್ಳಾಯ್ತು ಮಾತಾಡಿ ಆ ಹುಡ್ಗನು.
ಓಕೆ, ಜೊತೆಲೇ ಇದ್ದೀರಾ ಆದರೂ?
ಇಲ್ಲ, ಜೊತೆಲಿ ಇಲ್ಲ ಸರ್, ನಾ ಸಪ್ರೇಟ್ ಅಲ್ಲಿ ಇದ್ದೀನಿ. ಅಲ್ಲೇ ಪಕ್ಕದಲ್ಲೇ ಸಪ್ರೇಟ್ ಅಲ್ಲಿ ಇದ್ದೀನಿ.
ಓಹೋ, ಓಕೆ. ಸರಿ, ಏನು ಬಾಡಿಗೆ ಮನೆನಾ ಸ್ವಂತ ಮನೆನಮ್ಮ?
ಬಾಡಿಗೆ ಮನೆ ಸರ್.
ಅವರು ಮಗ ಇರೋದು ಬಾಡಿಗೆ ಮನೆನಾ?
ಇಲ್ಲ, ಅವ್ರದ್ದು ಸ್ವಂತ ಮನೆ.
ನೀವು ಜೊತೆಲಿದ್ದು ಈಗ ಸಪ್ರೇಟ್ ಬಂದಿದ್ದೀರಾ?
ಹ್ಞೂ ಸರ್.
ಓಕೆ.
ಇಲ್ಲ, ನಾನು ಅವಾಗ 20 ವರ್ಷ ಆಯ್ತು ಅವರು ನಾವು ಡಿವೈಡ್ ಆಗಿ. ಈ ಹುಡುಗ ಮಾತಾಡಿ ಒಂದು 2-3 ವರ್ಷ ಆಯ್ತು ಸರ್.
ಓಹೋ,
ಅದಕ್ ಮುಂಚೆ ಚೆನ್ನಾಗೇ ಇದ್ವಿ.
ಸರಿ ಸರಿ.
ಹೆಣ್ ನೋಡಿ ಮದ್ವೆ ಎಲ್ಲ ಮಾಡ್ದೆ ನಾನೇನೆ.
ಹ್ಮ್
ಇವಾಗ ನಾನು ಮದ್ವೆ ಮಾಡಿದೀನಲ್ಲ ಅಂತ ಹೇಳ್ಬಿಟ್ಟು ಮದ್ವೆಗೂ ಬಂದಿಲ್ಲ ಯಪ್ಪ.
ಹ್ಮ್ ಓಕೆ.
ಇವಾಗ ತಂದೆ ಮಗ ಎಲ್ಲ ಒಂದಾಗ್ಬಿಟ್ಟವ್ರೆ, ನಮ್ಮನ್ನೇ ಸಪ್ರೇಟ್ ಮಾಡ್ಬಿಟ್ರು ಇವಾಗ.
ಓಕೆ, ಈಗ ನೀನು ಒಬ್ಳೇ ಇದೆಯಾ ಹಾಗಾದ್ರೆ?
ಹೌದು ಸರ್.
ಓಕೆ, ಮತ್ತೆ ನಿನಗೆ ಕೆಲಸ ಬೇರೆ ಬಿಟ್ಬಿಟ್ಟಿದ್ಯಾ, ಜೀವನಕ್ಕೆ ಏನು ಆಧಾರ?
ಇದು ನಮ್ಮ ಅಪ್ಪ ಅವ್ರದ್ದು ಸ್ವಲ್ಪ ದುಡ್ಡು ಬಂತು, ಅದು ಒಂದ್ 5-6 ಲಕ್ಷ ಬ್ಯಾಂಕಲ್ಲಿ ಫಿಕ್ಸೆಡ್ ಮಾಡ್ಕೊಂಡಿದೀನಿ.
ಓಕೆ.
ಬಡ್ಡಿ ಬರೋದೇ ಸ್ವಲ್ಪ ತಿನ್ಕೊಂಡು ಹಿಂಗೆ ಇದ್ದೀವಿ ಸರ್.
ಹ್ಮ್ ಹ್ಮ್ ಓಕೆ. ಸೊ ಈಗ ಕೆಲಸ ಮಾಡೋಷ್ಟು ಶಕ್ತಿನೂ ಇಲ್ಲ?
ಇಲ್ಲ ಸರ್, ಆಗಲ್ಲ. ಇದು ಶುಗರ್ ತುಂಬಾ ವೀಕ್ ಮಾಡ್ಬಿಡ್ತು ನಮ್ಗೆ.
ಓಕೆ.
ಹಾ.
ಸೊ ಎಷ್ಟು ವರ್ಷದಿಂದ ಇದೆಯಮ್ಮ ಶುಗರು?
ಶುಗರ್ ಒಂದು 8 ವರ್ಷ ಆಯ್ತು ಸರ್ ನನ್ಗೆ ಬಂದು.
ಎಷ್ಟಿದೆ ಗೊತ್ತಾ ಅದು? 300?
ಅದು ಹ್ಞೂ ಸರ್, ಮನೇಲೆ ಚೆಕ್ ಮಾಡ್ತೀನಿ, ಆಚೆನೂ ಹೋಗಿ 3 ತಿಂಗ್ಳಿಗೆ ಒಂದ್ಸರಿ ಚೆಕ್ ಮಾಡ್ತೀನಿ.
ಹಾಂ.
ಏನೋ ಈ ಟೆನ್ಷನ್ಗೆ ಅದು ಕಂಟ್ರೋಲ್ ಬರಲ್ಲ, ಏನ್ ಮಾಡೋದು.
ಹ್ಞೂ.
250, 200 ಹಿಂಗಿರುತ್ತೆ, 300 ಆಗೋಗ್ಬಿಡ್ತದ ಒಂದೊಂದ್ಸರಿ.
ಓಕೆ, ಪರವಾಗಿಲ್ಲ. ಓಕೆ.
ಹ್ಞೂ ಸರ್.
ಓಕೆ, ಖಂಡಿತವಾಗ್ಲೂ ಮೊದಲು ನಾನು ನಿನಗೆ, ಅಂದರೆ ನಿನ್ನ ಏಜಿಗೆ ನಾನು ಹೇಳೋದು, ವಯಸ್ಸಾದ ನಂತರ ನಾವು ಎಲ್ಲವನ್ನ ತ್ಯಜಿಸ್ಬಿಡ್ಬೇಕು.
ಹಾ ಹೇಳಿ ಸರ್. ಅದು ಯಾರೋ ಒಬ್ರು ಸತ್ರೆ ಅದು ತೆಗಿತದ ಸರ್. ಅದು ಇದು ಕೊರತೆ ಆಗ್ಬಿಡ್ತು ಮನಸ್ಸಿನಲ್ಲಿ,
ಓಕೆ. ಹ್ಞೂ.
ಜೀವನ ಹಿಂಗಾಯ್ತಲ್ಲ ಹಿಂಗಾಯ್ತಲ್ಲ ಅಂತ ಕೊರತೆ ಆಗ್ಬಿಡ್ತು ಸರ್.
ಹೌದು.
ನಾವು ಲವ್ ಮ್ಯಾರೇಜ್ ಆಗಿತ್ತು.
ಓಕೆ.
ನಾವ್ ಬಂದ್ ರೆಡ್ಡಿಸು, ಅವ್ರು ಬಂದು ಗೌಡಸು.
ಹ್ಞೂ ಹ್ಞೂ ಹ್ಞೂ.
ಎಲ್ಲಾರನ್ನು ವಿರುದ್ಧ ಮಾಡ್ಕೊಂಡ್ ಮದ್ವೆ ಆಗ್ಬಿಟ್ಟು ಬಂದು ಏನ್ ಸರ್ ಅವ್ರ ಹತ್ರ ಸುಖ ಪಟ್ಟೆನೆ.
ಹೌದು.
ಇದು ಒಂದು ನನಗೆ ಕೊರಗಾಗ್ಬಿಡ್ತು.
ಹ್ಞೂ
ಎತ್ ಮಕ್ಕಳು, ಈ ಮಕ್ಕಳನ್ನ ಕರ್ಕೊಂಡೋಗಿ ಎಲ್ಲಾದ್ರೂ ಬದುಕು ಹೋಗೋದಿದ್ರೆ ನಾನು ಬದುಕೊಂತಿದ್ದೆ ಚಿಕ್ಕ ವಯಸ್ಸಲ್ಲಿ.
ಹ್ಞೂ
ಕಡೆ ಮಗಳನ್ನ ಸಾಯಿಸ್ಬಿಟ್ರು, ಮಗನ್ನೂ ದೂರ ಮಾಡ್ಕೊಂಡ್ಬಿಟ್ರು.
ಹ್ಞೂ. ಓಕೆ.
ಈ ತರ ಎಲ್ಲ ಜೀವನ ನಡೀತಲ್ಲ ಅನ್ನೋದೊಂದು ಕೊರತೆ ಸರ್.
ಓಕೆ, ಖಂಡಿತವಾಗ್ಲಮ್ಮ, ತೊಂದರೆ ಇಲ್ಲ. ನಾನು ನಿನ್ಗೆ ಹೇಳಿರೋದು ನಡೆದು ಹೋದಂತಹ ಘಟನೆಗಳು, ಅದು ನಿನ್ನೆ ಅನ್ನೋದು ಸತ್ತೋಗಿರೋ ದಿನ.
ಹೌದು ಸರ್, ಹೌದೌದು ಸರ್,
ಅದನ್ನ ಕರೆದು ಹತ್ತು ಪರ್ಚ್ಕೊಂಡು ಮೈ ಪರ್ಚ್ ಏನೇ ಮಾಡಿದ್ರು ನಿನ್ನೆ ಉಳ್ಸಕ್ಕಾಗಲ್ಲ, ಅದು ಹೋಯ್ತದು.
ಉಳ್ಸಕ್ಕಾಗಲ್ಲ.
ಆದ್ರೆ ಈ ಕ್ಷಣ ನಿನ್ನ ಕೈಯಲ್ಲಿದೆ.
ಹ ಹ ಹ
ನಾಳೆ ಇವತ್ತೇನೇನು ಮಾಡ್ತೀಯ ಇದೆಲ್ಲವೂ ನಿನ್ನ ನಾಳಿನ ಭವಿಷ್ಯವನ್ನ ರೂಪಿಸುತ್ತೆ.
ಹೌದು ಸರ್.
ಆದ್ರಿಂದ ನಡೆದು ಹೋದದ್ರ ಬಗ್ಗೆ ಚಿಂತನೆ ಮಾಡಿ ಅದ್ರ ಬಗ್ಗೆ ಹತ್ತು ಕರೆದು ಏನು ಪ್ರಯೋಜನ ಇಲ್ಲ. ಈ ಕ್ಷಣವನ್ನು ಉಪಯೋಗಿಸ್ಕೋ. ನಿನಗೆ ನಿನ್ನ ಏಜಿಗೆ ತಕ್ಕಂಗೆ ದಯಮಾಡಿ ಸ್ವಲ್ಪ ದೈವತ್ವದ ಕಡೆ ಗಮನ ಕೊಡು. ಅಂದರೆ ಆಧ್ಯಾತ್ಮಿಕವಾಗಿ ಬದುಕೋದಕ್ಕೆ ಟ್ರೈ ಮಾಡು, ಯೋಗ ಕಲಿ, ಧ್ಯಾನ ಮಾಡು.
ಹ ಹ ಹ
ಈ ಶುಗರ್ ಇರೋದಕ್ಕೆ ಏನಕ್ಕೆ ಶುಗರ್ ಬರ್ತವೆ ಅಂದರೆ ಮೂಲವಾಗಿ ಚಿಂತೆ ಮಾಡೋದ್ರಿಂದ.
ಹೌದು ಸರ್, ಹೌದು.
ಎಲ್ಲರೂ ಹೇಳ್ತಾರೆ ತಿನ್ನೋದ್ರಿಂದ, ಖಂಡಿತವಾಗ್ಲಿಲ್ಲ, ತಿನ್ನೋದ್ರಿಂದನೂ ಬರಬಹುದು, ಚಿಂತೆ ಮಾಡೋದ್ರಿಂದ ಬರ್ತದೆ.
ಇಲ್ಲ ಇಲ್ಲ, ತಿನ್ನೋದ್ರಿಂದ ಇಲ್ಲ. ಹೌದು ಸರ್.
ಹಿಂದಿಲಿ ಒಂದು ಸ್ಲೋಗನ್ ಇದೆ, ಚಿಂತ್ ಚಿತ್ ಕಾ ಜಡ್ ಹೇ ಅಂತ. ಅಂದ್ರೆ ಚಿಂತೆ ಅನ್ನೋದು ಈ ಭಸ್ಮ ಚಿತೆ ಸುಡುತ್ತಲ್ಲ, ಆ ರೀತಿ ಬೆಂಕಿ ಅಂತೆ.
ಹಾ, ಹೌದು ಹೌದು ಸರ್.
ಆ ರೀತಿ ಚಿಂತೆ ಮಾಡಬಾರ್ದು, ಚಿಂತನೆಗಳನ್ನ ಮಾಡಬೇಕು. ಯೋಚನೆ ಮಾಡಬಾರ್ದು, ಯೋಜನೆಗಳನ್ನ ಮಾಡಬೇಕು.
ಹಾ ಹಾ ಹಾ.
ಯಾರ್ಯಾರು ಯೋಜನೆಗಳು ಮಾಡ್ತಾರೆ ಮುಂದಿನ ಭವಿಷ್ಯಕ್ಕಾಗಿ ಇವರೆಲ್ಲರೂ ಕೂಡ ಅಭಿವೃದ್ಧಿ ಸಮೃದ್ಧಿ ಹೊಂದುತ್ತಾರೆ.
ಹೌದು ಸರ್.
ಯಾರ್ಯಾರು ಯೋಚನೆ ಮಾಡ್ತಾರೆ ಇವರೆಲ್ಲ ಹಿಮ್ಮುಖವಾಗಿ ಸಾಕ್ತಾರೆ.
ಹಾ
ಅಂದ್ರೆ ಇಂಥವ್ರಿಗೆ ಕಾಯಿಲೆಗಳು ಬರ್ತದೆ. ಆದ್ರಿಂದ ನಿನಗೆ ಶುಗರ್ ಇದೆ ಇರೋದ್ರಿಂದ ಒಂದು ಟಿಪ್ಸ್ ಕೊಡ್ತೀನಿ, ಅದನ್ನು ಖಂಡಿತವಾಗ್ಲೂ ಮಾಡಮ್ಮ.
ಹಾ.
ಪ್ರತಿ ಮಂಗಳವಾರ ಮತ್ತು ಶುಕ್ರವಾರ
ಹಾ ಹಾ.
ಒಂದು 2 kg ಹಾಗಲಕಾಯಿ, ಅದನ್ನು ಬೆಳಿಗ್ಗೆನೆ ಚೆನ್ನಾಗಿ ರುಬ್ಬಬೇಕು.
ಹಾ.
ಅಂದರೆ ಮಿಕ್ಸಿಗೆ ಹಾಕಿದ್ರೆ ಉಪಯೋಗ ಇಲ್ಲ.
ಹಾ.
ಅದನ್ನು ರುಬ್ಬಿ ಒಂದು ದೊಡ್ಡ ತಟ್ಟೆಗೆ ಹಾಕ್ಕೊಂಡು ಚೇರ್ ಮೇಲೆ ಕುಂತ್ಕೊಂಡು ಅದನ್ನು ಈ ಮಣ್ಣು ಮರಳು ತುಳಿತಾನಲ್ಲ ಕುಂಬಾರ, ಮಣ್ಣು ತುಣಿತಾನಲ್ಲ, ಆ ರೀತಿ ತುಳಿತಾ ಹೋದರೆ ಆ ಹಾಗಲಕಾಯಿನ ನಾವು ನಾಲ್ಗೆಗಿಟ್ರೆ ಯಾವ ರೀತಿ ಕಹಿ ಬರುತ್ತೆ ಆ ಥರ ಶರೀರದಲ್ಲಿ ಉಲ್ಟಾ ಬರ್ತದೆ.
ಹಾ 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 ಹಾ.
ಅಂದರೆ ಕಾಲಿಂದ ನಾಲ್ಗೆಗೆ ಬರ್ತದೆ.
ಹಾ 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 ಹಾ.
ಈ ರೀತಿ ಬಂದಾಗ ಅದನ್ನು ತಗೊಂಡೋಗಿ ಅದಕ್ಕೊಂದು kg ಉಪ್ಪು ಹಾಕ್ಬಿಟ್ಟು ಯಾವುದಾದ್ರೂ ಮರದ ಕೆಳಗಡೆ ಹಾಕ್ಬಿಡು. ಈ ರೀತಿ ನೀನು ಪ್ರತಿ ಮಂಗಳವಾರ ಶುಕ್ರವಾರ 6 ಬಾರಿ ಮಾಡಿದ್ರೆ ಖಂಡಿತವಾಗ್ಲೂ ನಿನಗೆ ಶುಗರ್ ವಾಸಿ ಆಗುತ್ತಮ್ಮ.
ಹಾ ಹಾ. ಹಾ. ಸರಿ ಸರ್, ಸರಿ ಸರ್.
ನಾನು ಬೇಕಾದ್ರೆ ಇದಕ್ಕೊಂದು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋನ ಲಿಂಕ್ ಕಳಿಸ್ತೀನಿ ನಿನಗೆ.
ಹಾ ಹಾ.
ನನಗೆ ವಾಟ್ಸಪ್ಪಲ್ಲಿ ಒಂದು ಮೆಸೇಜ್ ಮಾಡು, ನಾನು ಕಳಿಸ್ತೀನಿ.
ಹಾ ಹಾ, ಸರಿ ಸರ್, ಆಯ್ತು ಆಯ್ತು.
ಓಕೆ? ಓಕೆಮ್ಮ, ಭಾಳ ಸಂತೋಷ ತಾಯಿ ಕರೆ ಮಾಡಿದ್ದಕ್ಕೆ, ಧನ್ಯವಾದಗಳು.
ಸರಿ ಸರ್, thank you sir.